ಫೈನಲಿ ಕೊಲ್ಹಾಪುರದಾಗ ನಮ್ಮ ಭಾರತದ ಮೊದಲ ಗಣಪತಿ ಆಗಮನ ಐತ್ರಿ. ಮತ್ತೆ ಈ ತರ ಪಬ್ಲಿಕ್ ಅಂತೂ ನಾ ಎಲ್ಲೇ ನೋಡಿಲ್ರಿ. 4 ಲಕ್ಷ ಜನ ಬಂದಿರ್ರಿ.
ಜೈ ಶ್ರೀರಾಮ್ ಎಲ್ಲರಿಗೂ. ಈಗ ಇಲ್ಲದ್ರ ಇನ್ನೊಂದು ತಿಂಗಳದಾಗ ಏನಂದ್ರೆ ಗಣಪತಿ ಬರೋದೈತ್ರಿ. ಅದಕ್ಕೆ ಇಲ್ಲದ್ರೆ ಈಗ ಒಂದು ಸ್ಪೆಷಲ್ ವ್ಲಾಗ್ ಮಾಡೋ ಸಲುವಾಗಿ ಕೊಲ್ಲಾಪುರ ಹೊಂಟೇನು. ಯಾಕಂದ್ರೆ ನಿಮ್ಗೆ ಲಾಸ್ಟ್ ಟೈಮ್ ಇಲ್ಲದ್ರೆ ಒಂದು ವ್ಲಾಗ್ದಾಗ ಹೇಳಿ ನೋಡ್ರಿ, ಕೊಲ್ಲಾಪುರದಾಗ ಇಲ್ಲದ್ರೆ ಕೊಲ್ಲಾಪುರ ರಾಜ ಗಣಪತಿ ಐತಿ ನೋಡ್ರಿ. ಅದಿಲ್ದ್ರೆ ಒಂದು ತಿಂಗಳು ಮೊದಲಕ್ಕೆ ತೊಗೊಂಬರ್ತಾರೆ, ಆಗಮನ ಮಾಡಿಸ್ತಾರೆ. ಅದಕ್ಕೆ ಇಲ್ಲದ್ರೆ ಇವತ್ತು ಅದ್ರ ಆಗಮನ ಐತಿ, ಅದ್ರದ್ದು ವಿಡಿಯೋ ಮಾಡ್ಬೇಕಂತ ಕೊಲ್ಲಾಪುರ ಹೊಂಟೇನ್ರಿ. ಈಗ ಇಲ್ಲದ್ರ ಹೆಂಗೆ ಹೊಂಟೇನಂದ್ರೆ ಕಾರ್ ಗಾಡಿ ಹೋಗೋಣ ರೀ. ದೋಸ್ತರ ಕಾರ್ ಗಾಡಿ ಬರೋದೈತ್ರಿ ಕಾಗವಾಡಕ, ಆ ಕಾರ್ ಗಾಡಿ ಹೋಗೈತಿ. ಈಗ ಇಲ್ಲದ್ರೆ ಮೊದಲ ಬಸ್ ಸ್ಟ್ಯಾಂಡ್ಗೆ ಹೋಗ್ರಿ, ಬಸ್ ಸ್ಟ್ಯಾಂಡ್ಗೆ ಹೋಗಿ ಇಲ್ಲದ್ರೆ ಬಸ್ ಹಿಡ್ಕೊಂಡೆ ಕಾಗವಾಡಕ್ಕೆ ಹೋಗಿ ಐತಲ್ಲಿಂದ ಹೋಗ್ರಿ. ಅದ ಮಂದಲ್ಕ ಫುಲ್ ಇರ್ತೈತ್ರಿ. ಲಾಸ್ಟ್ ಟೈಮ್ ಹೋಗಂತ ಪ್ಲ್ಯಾನ್ ಇತ್ತು, ಆ ಥರ ಹೋಗೋಕ್ಕಾಗಲಿಲ್ಲ. ಅದಕ್ಕೆ ಇಲ್ಲದ್ರೆ ಈ ಸಲ ಹೋಗಿ ಪರ್ಫೆಕ್ಟ್ ಒಂದು ವ್ಲಾಗ್ ಮಾಡ್ಕೊಂಡು ಬರೋಣ್ರಿ. ಈಗ ಇಲ್ಲದ್ರ ಫೈನಲಿ ಕೊಲ್ಲಾಪುರಕ್ಕೆ ಹೊಂಟಿದವ್ರಿ. ಗಣಪತಿ ಎಲ್ಲ ಯಾವ ಥರ ಇರ್ತೈತಿ ಎಲ್ಲ ತೋರಿಸ್ತಾನ ಅಂತ ನೋಡವ್ರದ. ಈಗ ಮೊದಲ ಕಾಗವಾಡದಾಗ ಬಂದನ್ರಿ, ದಾದಾ ಇಲ್ಲದ್ರ ಕಾರ್ ಗಾಡಿ ತೊಗೊಂಡು ಹೊಂಟಿದ್ದು. ಕಾರ್ ಗಾಡಿದ ಮುಂದಿನ ಗಾಡಿಯಲ್ಲಿ ಸ್ವಲ್ಪ ಹವಾ ಕಮ್ಮಿ ಇತ್ತು, ಅದಕ್ಕೆ ಅಲ್ದ್ರ ಹವಾ ಹೊಡ್ಕೋಗಿದ್ದೆ. ಇಲ್ಲಿ ಯಾರು ನೋಡ್ರಣ್ಣ, ವಿಶಾಲ್ ಪಾಟೀಲ್ ಬಾಯ್ ಹಾಯ್ ಮಾಡ್ರಣ್ಣ. ಎರಡು ಗಾಡಿ ಇಲ್ದ್ರ ಹವಾ ಕಮ್ಮಿ ಇದ್ರೆ ಮುಂದಿನ ಗಾಡಿಯಾಗ ಹವಾ ಎಷ್ಟು ಇರ್ಬೇಕದ ಮಿನಿಮಮ್?
32 32.
32 ಇರ್ಬೇಕೇನ್ರಿ? 32 ಇರ್ಬೇಕು ರೀ ಮಿನಿಮಮ್.
ಮುಂದೆ 32, ಹಿಂದೆ 30.
ಮುಂದೆ 32 ರೀ, ಹಿಂದೆ 30.
ಹಿಂಗೆ ಗಾಡಿ ಹಿಂಗೆ ಸೀದಾ ಬ್ಯಾಲೆನ್ಸ್ ಆಕತಿ.
ಹಾಂ.
ಗಾಡಿ ಹಿಂಗೆ ಮುಂದೆ ಹಿಂಗೆ.
ಹಾಂ.
ಡಿಪ್ ಐತಂದ್ರೆ ಹಿಂಗೆ.
ಹೊಡಿಕ್ ಇದನ್ನ ಆಗ್ತೈತ್ರಿ ಸ್ಟೇರಿಂಗ್ ಕರೆಕ್ಟ್. ಎಲ್ಲ ಗಾಲಿಗಳು ಹವಾ ಚೆಕ್ ಮಾಡ್ಕೊರು ನೋಡಿ, ಎಲ್ಲ ಅನ್ನಗಳು ನೋಡ್ರಿ ಒಳಗೆ. ಈಗ ಇಲ್ದ್ರ ಕಾಗವಾಡದಿಂದ ಒಂದು 20 ಕಿಲೋಮೀಟ್ರ್ ಮುಂದೆ ಬಂದವ್ರಿ. ಇನ್ನ ಇಲ್ಲ ಕೊಲ್ಲಾಪುರ 40 ಕಿಲೋಮೀಟ್ರ್ ಐತಿ. ಇನ್ನ ಸ್ವಲ್ಪ ಇಲ್ಲಿ ಚಾಲ ಏನೋ ಕುಂಡ್ರಿ ಅದ, ಚಾಲ ಕೂಡ ಐತಿ. ಕೊಲ್ಲಾಪುರಕ್ಕೆ ಹೋಗ್ರಿ ಅದ. ಈಗ ಇಲ್ಲದ್ರ ಅಲ್ಲಿ ಕೊಲ್ಲಾಪುರದ ಒಂದು ಪೇಜ್ ಐತ್ರಿ, ಆಲ್ ಅಬೌಟ್ ಕೊಲ್ಲಾಪುರ ಅಂತ. ಅವ್ರಂದ್ರ ಸ್ಟೋರಿ ಇಟ್ಟಿದಾರೆ. ಗಣಪತಿ ಹೊರಗೆ ತೆಗದಾರ ಅವ್ರ. ಹೊರಗೆ ತಗೊಂಡ್ರೆ ಏನೋ ಬ್ರಿಡ್ಜ್ ಅದಕ್ಕಿಂತ ಹೋಗಿದ್ರಿ ಅದು. ಆ ಬ್ರಿಡ್ಜ್ ಐತಿಂದ ಹೋಗ್ತೀನಿ ಅಂದ್ರೆ ವಿಡಿಯೋ ಮಾಡ್ಕೋೈತಿ. ಇನ್ನ ಒಂದು 6 ಗಂಟೆಗೆಲ್ಲ ಮೇ ಬಿ ಬರ್ಬೋದೈತಿ. ಅದಕ್ಕೆ ಅಲ್ದ್ರ ಅಷ್ಟು ತನಕ ಹೋಗ್ರಿ. ಈಗ ಸ್ವಲ್ಪ ಯಾರ ಚಾಲ ಐತಿ ಶಾಪ. ಹಾಂ ಹಾಂ, ಕಾರ್ ಗಾಡಿ ಬಂದಿದ್ದು ಒಂದು ಬೆಸ್ಟ್ ಆಗೈತಿ. ಯಾಕಂದ್ರೆ ಅವಾಗ ಅವಾಗ ಮಳಿ ಬಿ ಬರ್ಕೈತಿ, ಎಲ್ಲ ತೋರ್ಸ್ಕೊತ ಹೋಯ್ತಂದ್ರೆ ಫುಲ್ ರಾಡ ಐತಿ. ಮೊನ್ನೆ ಇಲ್ದ್ರ ತೋರ್ಸ್ಕೊಂಡ್ ಬಂದ ರಾತ್ರಿ ಇತ್ತು ಕೆಡಗಿತ್ತಂದ್ರೆ ಎಡಿಟಿಂಗ್ ಮಾಡ್ಕೋತೇನ್ರಿ ರಾತ್ರಿ. ಅಂದ್ರೆ ಒಂದು ಈ 1 ಗಂಟೆ ತನಕ ಎಡಿಟಿಂಗ್ ಆಗ್ತೈತ್ರಿ. ಮೊನ್ನೆ ಐದು ಕೊಯ್ನು ತೇದಾಳ ಕೊಯ್ನು ಅವಾಗ ಆ ಕಡೆ ಇದ್ರ ರಾಡ ಎಡಿಟಿಂಗ್ ಮಾಡಿ ಮಲ್ಕೋತಾರೆ, ತಲೆ ಫುಲ್ ದಿಮ್ ಹಿಡ್ದು. ಅದಕ್ಕೆ ಇಲ್ಲದ್ರ ಇವತ್ತು ದಾದನ ಕಾರ್ ಗಾಡಿ ಏನೋ ಏನು ಸಂಬಂಧ ಆಗೋಲ್ಲ. ಏನಂದ್ರೆ ಹೋಗ್ರಿ ಆತ ಪದ್ಧತಿ ಒಂದು ಪ್ರಾಪರ್ ವಿಡಿಯೋ ಮಾಡ್ಕೊಂಡ್ರಿ ಗಣಪತಿದ ಆಗಮನದ ದೊಡ್ಡ ಗಣಪತಿದ. ಆಮೇಲೆ ಇದ್ರ ವಾಪಸ್ ಬರೋಣ್ರಿ.
ಈಗಲ್ರ ಟೈಮ್ 5:30 ಆಗೈತಿ. ಈಗ ಕೊಲ್ಲಾಪುರಕ್ಕೆ ಬಂದವ್ರಿ. ಮತ್ತೆ ಗಾಡಿ ಇಲ್ಲದ್ರ ಪಾರ್ಕ್ ಮಾಡಿದ್ವು. ಗಣಪತಿ ಅಲ್ರ ಆ ಕಡೆ ಬರ್ದಿದ್ರಿ ಪೂರಾಣವ್ರ ಗಾಡಿ ಅಲ್ರಿ ಇಲ್ಲಿ ಪಾರ್ಕ್ ಮಾಡಿದ್ವಿ. ಯಾಕಂದ್ರೆ ಎಲ್ಲ ಕಡೆ ಇಲ್ರ ಗಾಡಿ ಪಾರ್ಕ್ ಮಾಡಿದಾರೆ. ಮತ್ತಲ್ರ ರೋಡ್ಗಳು ಬಿ ಪೊಲೀಸರು ಬ್ಲಾಕ್ ಮಾಡಿದಾರೆ. ಕೆಳಗೆ ಹೋಗೋ ರೋಡ್ಗಳ ಇಲ್ಲೇ ಸೈಡ್ಗೆ ಗಾಡಿ ನಿಲ್ಸ್ಬೇಕು, ಸೈಡ್ಗೆ ಗಾಡಿ ನಿಲ್ಸಿದ್ರಿ. ಅಣ್ಣಗಳು ಬಿ ಎಲ್ಲಾರು ಪಾರ್ಕರು. ಇನ್ನಂದ್ರೆ ಹೋಗೋಣ ನೋಡ್ರಿ. ಕ್ರೇಜ್ ಹಿಂಗೆ ಐತಿ ಅಂದ್ರೆ ನಾಸ್ಕೋ ಫಸ್ಟ್ ಟೈಮ್ ಕಂಡ್ರಿ ನೋಡ್ಸಲವಾಗಿ ನೋಡ್ರಲ್ಲ, ಫುಲ್ ಕ್ರೇಜ್ ಮಂದಿ ತುಂಬಿದ್ರಿ ಎಲ್ಲ ಕಡೆ ಫುಲ್ ನೋಡಿದ್ರಿ. ಇಲ್ಲಿಂದ ಇದೆಲ್ಲ ಪೂರಾ ಕಾರ್ ಗಡೌನ್ ಇದೆ ನೋಡ್ರಿ ಎಲ್ಲ ಕಲರ್.
ಫಸ್ಟ್.
ಹಾಂ, ಪೈಲಾ ಗಣಪತಿ ಆಗಮನ್ ಇಲ್ರಿ. ಇದಕ್ಕ ಮುಂಬೈದಾಗ ಆಗಿರ್ಬೇಕಲ್ಲ ಇದು.
ಇಲ್ಲ ಇಲ್ಲ ಇಲ್ರಿ, ಇಂಡಿಯಾ ಒಳಗ ಇದ ಫಸ್ಟ್ ಗಣಪತಿ ರಾಜ, ಕೊಲ್ಲಾಪುರ ರಾಜ.
ಫಸ್ಟ್ ಗಣಪತಿ ಇಂಡಿಯಾದಾಗ ಫಸ್ಟ್ ಗಣಪತಿ ಆಗಮನ ಅಂತಾರೆ ಕೊಲ್ಲಾಪುರ ರಾಜ. ನೋಡ್ರಿ ಬರ್ರಿ ಬೈ ನೋಡಿ, ಫುಲ್ ಎಕ್ಸೈಟೆಡ್ ಮಂದಿ ಅಷ್ಟು ಫುಲ್ ಹೈರಾಣ ಐತಿ.
ಫುಲ್ ಎಕ್ಸೈಟ್ಮೆಂಟ್ ಐತಿ. ಹಾರ್ಟ್ ಬೀಟ್ ಹಾರ್ಟ್ ಬೀಟ್ ತಗ ತಗ.
ತಗ್ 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 ಹೈರಾಣ ಹೈರಾಣ ಐತ್ರಿ. ತೋರ್ಸೋಣ ನಡಿ. ಈಗೆಲ್ಲದ್ರ ಗಣಪತಿ ಬರೈತಿ ಅಲ್ಲಿ ಬಂದು ರೀ. ಗಣಪತಿ ಅಲ್ದ್ರ ಮೊದಲು ಆಚೆ ಕಡೆ ಸೈಡ್ಲೆ ಬಂದ ಆಮೇಲೆ ಒಂದು ಬೈಪಾಸ್ ಐತ್ರಿ ಕೆಳಗಿಂದ, ಅಲ್ಲೇ ಹಿಂಗೆ ಕೆಳಗಿಂದ ಬಂದು ಈ ಕಡೆ ಹೋಗ್ತಿ ಗಣಪತಿ ರೀ. Public ನೋಡ್ರಲ್ಲ ಹೆಂಗೆ ಕೂಡಿತಿ ಈಗ ಫುಲ್. ಇಲ್ಲ ನೋಡಿಲ್ರಿ ಅಣ್ಣಗಳು ಚಿಕ್ಕೋಡಿ ಅವ್ರ ಎಲ್ಲಾರು ಚಿಕ್ಕೋಡಿ ಅವ್ರಣ್ಣ.
ಇಲ್ಲಿ ನೋಡ್ರಿ ಮಂದಿ ಹೆಂಗ್ ಬರ್ಕೈತಿ. ಇನ್ನ ಗಣಪತಿ ಎಲ್ಲ ಪೂರಾ ಹಿಂದೈತಿ. ಅಲ್ಲಿ ಮೇನ್ ಗೇಟ್ ನೋಡ್ತೀವಿ ನೋಡ್ರಿ, ಗೇಟ್ ಐತೆ ಅಲ್ಲಿ ಗಣಪತಿ. ಕಂಡಪಟ್ಟಿ ಅನಾಹುತ ಮಂದಿ ನೋಡಿಲ್ರಿ ಎಲ್ಲ ಫುಲ್ ಯಾಂಡ್ರ ಅಲ್ಲಿ ನೋಡಲ್ರಿ. ಯಾನ್ ಟ್ರಾಫಿಕ್ ನೋಡ್ತೀವಿ ನೋಡಿ, ಫುಲ್ ಟ್ರಾಫಿಕ್ ಜಾಮ್ ಆಗೈತಿ ನೋಡ್ರಿ. ಮೇನ್ ಹೈವೇ ಐತ್ರದ ಪುಣೆ ಐತ್ರಲ್ಲ, ಹಾಂ ಪುಣೆ ಹೈವೇ ಐತ್ರದ ಫುಲ್ ಎಲ್ಲಕ್ಕೆಲ್ಲ ಜಾಮ್. ನಮ್ಮ ಕಾರ್ ಬಿ ಅಲ್ಲೇ ಐತಿ, ಅಲ್ಲಿ ಗಾಡಿ ಐತೆ. ಹೊರಗೆ ಹೋಗೋದು ಕಠಿಣ ಐತದ, ಬೈಂದ ಹೋಗೋದೆ ದೊಡ್ಡ ಬೇರೆ ಐತದ ನೋಡಿಲ್. ಮೊದಲ ನಮ್ದು ಒಬ್ಬ ಮಿಸ್ಸಿಂಗ್ ಇದ ನೋಡಿಲ್, ಇವರೆಲ್ಲ ಬೈಕ್ ಅತ್ತ ನೋಡ್ರಿ. ಹಾಂ ಹಾಂ ಇಬ್ಬರು ಜನ ಮಿಸ್ಸಿಂಗ್ ಇದಾರೆ. ಒಬ್ಬರು ಇಲ್ದ್ರ ನನ್ನ ಕ್ಯಾಮ್ರಾ ತೊಗೊಂಡೋಗಿದಾರು Insta 360, ಮತ್ತೊಬ್ಬರು ಇಲ್ದ್ರ ನನ್ನ ಐಫೋನ್ ತೊಗೊಂಡೋಗಿದಾರು. ನೋಡ್ರಿ ಮಂದಿ ಪಬ್ಲಿಕ್ ಪಬ್ಲಿಕ್. ಈಗ ಇಲ್ಲದ್ರ ಗಣಪತಿ ಒಂದು ಕ್ಲಿಯರ್ ಶಾಟ್ ಬರ್ಲೈತ್ರಿ, ಅದಕ್ಕೆ ಎಲ್ಲರೂ ಕ್ಲಿಯರ್ ಶಾಟ್ ತಗೋಬೇಕು ಅಂತ ಗಿಡದ ಮ್ಯಾಗ ಇರ್ತಾವ ನೋಡಿ, ಪೂರಾ ಗಿಡ ಮ್ಯಾಗ ಇರ್ತಾವು. ಗಣಪತಿ ಇಲ್ದ್ರ ಏನ ಅಲ್ಲಿ ಪೂರಾ ಹಿಂದೈತಿ, ಒಂದು ಅರ್ಧ ಸಾತ್ರಿ ಇಲ್ಲ ಬರ್ಕ ಬರೋಣ. ಕ್ಲಿಯರ್ ಶಾಟ್ ತೊಗೊಂಡ್ರಿ ಹೆಂಗೆ ತೊಗೊಂಡ್ರೆ ತಮ್ಮಂದು. ಪಬ್ಲಿಕ್ ನೋಡಲ್ರಿ, ಪಬ್ಲಿಕ್ ಜನ ಫುಲ್ ರಾಡ.